ನಮ್ ಕುಂದಾಪುರ ಕಡೆ ಅಂತೂ ಎಲ್ರು ಇಷ್ಟಪಡುವ ಇಡ್ಲಿ ಅಂದ್ರೆ ಅದು ಅರಿಶಿಣ ಎಲೆ ಕಡುಬಾಗಿರುತ್ತೆ. ಎಷ್ಟು ಚೆನ್ನಾಗಿರತ್ತೆ ಅಂದ್ರೆ ತಿಂದರ್ ಬಾಯಲ್ಲೇ ಕೇಳ್ಬೇಕು, ಅವರೇ ಹೇಳ್ತಾರೆ ವಾವ್ ಅರಿಶಿಣ ಎಲೆ ಕಡುಬ ನಂಗೂ ಕೊಡಿ ಅಂತ, ಅಷ್ಟು ಚೆನ್ನಾಗಿರತ್ತೆ. ಒಮ್ಮೆ ನೀವು ಕೂಡ ಟ್ರೈ ಮಾಡಿ ಅಂತ ಹೇಳ್ತೀನಿ. ಹಾಯ್ ಎಲ್ರಿಗೂ ನಮಸ್ಕಾರ, welcome back to Deepa's Kanasu YouTube channel. ನಾನು ನಿಮ್ಮ ದೀಪಾ. ಮೊದಲ ಟೈಮ್ ನನ್ನ ಚಾನಲ್ ನೋಡ್ತಾ ಇದ್ರೆ ಪ್ಲೀಸ್ ಚಾನೆಲ್ ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಪಕ್ಕದಲ್ಲಿರುವಂತ ಬೆಲ್ ಐಕನ್ ಪ್ರೆಸ್ ಮಾಡಿ ಆಲ್ ಅಂತ ಕ್ಲಿಕ್ ಮಾಡಿದ್ರೆ ನನ್ನ ಎಷ್ಟು ಯಾವ ತರ ವಿಡಿಯೋ ಹಾಕ್ರು ಕೂಡ ನಿಮ್ಗೆ ಸಿಗತ್ತೆ. ಈಗ ಅರಿಶಿಣ ಎಲೆದ ಕಡುಬು ಮಾಡೋದಕ್ಕೆ ನಾನಿಲ್ಲಿ ಏನೆಲ್ಲ ಇಂಗ್ರೀಡಿಯೆಂಟ್ಸ್ ಬೇಕಂತ ಹೇಳ್ತಾ ಹೋಗ್ತೀನಿ. ಒಂದು ಲೋಟದಷ್ಟು, ನಾನು ಇಲ್ಲಿ ದೊಡ್ಡ ಲೋಟ ಒಂದು ಲೋಟದಷ್ಟು ಕೊಚ್ಚಲಕ್ಕಿ ಅಥವಾ ಬಾಯ್ಲ್ಡ್ ರೈಸ್ ಅಂತ ಹೇಳ್ತೀವಿ, ಕೊಚ್ಚಲಕ್ಕಿ ಅಥವಾ ಕುಸುಬ್ಲಕ್ಕಿ ಅಂತಾನೂ ಕೂಡ ಹೇಳ್ತಾರೆ. ಆ ಅಕ್ಕಿಯನ್ನ ತಗೊಂಡು ಒಂದು ಬಾಣ್ಲಿಗೆ ಹಾಕಿ ಹುರ್ಕೊಂಡು ಅದ್ ತಣ್ಣದಾದ್ಮೇಲೆ ನೈಸ್ ಆಗಿ ಪೌಡರ್ ಮಾಡಿ ಪಕ್ಕಕ್ಕೆ ಇಟ್ಕೊಂಡೆ. ಅದೇ ಲೋಟದಲ್ಲಿ ಮೂರು ಲೋಟ ಆಗುವಷ್ಟು ವೈಟ್ ರೈಸ್ ಅನ್ನ ತಗೊಂಡೆ, ಅಂದ್ರೆ ತಿಂಡಿ ಅಕ್ಕಿ ಅಥವಾ ನೀವು ಸೊಸೈಟಿ ಅಕ್ಕಿಯನ್ನು ಕೂಡ ತಗೋಬಹುದು. ಅದೇ ರೀತಿ ಮೂರು ಕಪ್ಪು ಕಾಯಿಯನ್ನ ತಗೊಂಡೆ ನಾನಿಲ್ಲಿ. ಇದ್ರ ಮತ್ ಅಕ್ಕಿ ಮತ್ತೆ ಕಾಯಿಯನ್ನ ನಾವು ಇಲ್ಲಿ ಗ್ರೈಂಡರಿಗೆ ಸೇರ್ಸ್ಕೊಂಡು ನುಣ್ಣಗೆ ರುಬ್ಕೋಬೇಕು. ಇದು ರುಬ್ಬಿ ಲಾಸ್ಟ್ಗೆ ಫೈನಲ್ ಅಲ್ಲಿ ನೀವು ಆ ಪೌಡರ್ ಮಾಡಿ ಇಟ್ಕೊಂಡಿದ್ದೀರಲ್ವಾ, ಇದ್ರದ್ದು ಬಾಯ್ಲ್ಡ್ ರೈಸ್ ಇದು ಪೌಡರ್ ಮಾಡಿ ಇಟ್ಕೊಂಡಿದ್ದೀರಲ್ವಾ, ಅದನ್ನು ಕೂಡ ಸೇರ್ಸ್ಕೊಂಡು ಮತ್ತೆ ಒಮ್ಮೆ ಇದ್ರಲ್ಲಿ ರುಬ್ಕೊಳ್ಳಿ. ಇವಾಗ ನೋಡಿ ಸ್ವಲ್ಪ ಎಷ್ಟು ರುಚಿಗೆ ಬೇಕಷ್ಟು ಉಪ್ಪನ್ನು ಕೂಡ ಇಲ್ಲಿ ಸೇರ್ಸ್ಕೊಳ್ಳಿ. ಇಲ್ಲಿ ನೀರನ್ನ ಹಾಕದೆ ನೀವು ರುಬ್ಕೋಬೇಕಾಗತ್ತೆ, ನೀರ್ ಹಾಕ್ಬೇಡಿ. ಇಷ್ಟು ಆದ್ರೆ ಸಾಕು, ಅಂಟಿನ ರೂಪದಲ್ಲಿ ಬರುತ್ತೆ. ಇಷ್ಟಾದ್ರೆ ಸಾಕು ನೋಡಿ, ಈ ತರ ಬಂದ್ರೆ ಸಾಕಾಗತ್ತೆ. ನಾವು ಉಂಡೆ ಕಟ್ಟಿದಾಗ ನಮ್ ಕೈ ಹಿಡಿಯಲ್ಲ, ಅಷ್ಟಂದ್ರೆ ಸಾಕು. ಇವಾಗ ನೀವು ಅರಿಶಿಣದ ಎಲೆಯನ್ನ ತೆಗೆದುಕೊಂಡು ಬಂದು ಅದನ್ನ ನೀಟಾಗಿ ಕ್ಲೀನ್ ಮಾಡಿ ಇಟ್ಕೊಳ್ಳಿ. ನಾನ್ ಮೊದ್ಲೇ ಕ್ಲೀನ್ ಮಾಡಿ ಇಟ್ಕೊಂಡಿದೀನಿ, ಎಲೆ ಎಲ್ಲ ರೆಡಿ ಇದೆ. ಇವಾಗ ನಾವು ಒಂದು ಮುಷ್ಟಿ ಉಂಡೆ ಅಂದ್ರೆ ಒಂದು ಸಣ್ಣ ಯಾವ ಹದಕ್ ಬೇಕು ಎಲೆಗೆ ಹಚ್ಚುವಷ್ಟು ಎಷ್ಟು ದೊಡ್ಡ ಉಂಡೆ ಬೇಕಾಗುತ್ತೋ ಅಷ್ಟು ದೊಡ್ಡ ಉಂಡೆಯನ್ನ ಮಾಡ್ಕೊಂಡು ನೀವು ಎಲೆಯ ಮೇಲೆ ಈ ರೀತಿ ಸ್ಪ್ರೆಡ್ ಮಾಡ್ತಾ ಹೋಗಿ, ಅದು ಫುಲ್ ಸ್ಪ್ರೆಡ್ ಆಗತ್ತೆ. ತೆಳು ಬೇಕು ಅನ್ನೋರು ಸ್ವಲ್ಪ ತೆಳುವಾಗಿ ಮಾಡಿ, ದಪ್ಪ ಇದ್ರೆ ಪರವಾಗಿಲ್ಲ ಅನ್ನೋರು ದಪ್ಪ ಇಡಿ. ಇಲ್ಲಿ ನಾನು ಕಾಯಿ ಬೆಲ್ಲ ಮಾಡ್ಕೊಂಡಿದ್ದೀನಿ. ಕಾಯಿ ಬೆಲ್ಲ ಮಾಡೋದಕ್ಕೆ ವಿಡಿಯೋ ಮಾಡಿಲ್ಲ, ನೀವು ಮಾಡ್ಕೋಬಹುದು ಅಂತ ನಾನು ವಿಡಿಯೋ ಮಾಡಿಲ್ಲ, ಇಲ್ಲಿ ಲಾಂಗ್ ಆಗತ್ತೆ ವಿಡಿಯೋ ಅಂತ. ಕಾಯಿ ಬೆಲ್ಲ ಹೇಗ್ ಮಾಡೋದಂದ್ರೆ ಒಂದು ಕಪ್ ಕಾಯಿಗೆ ಒಂದು ಕಪ್ ಬೆಲ್ಲವನ್ನ ಹಾಕೊಂಡು ನೀವು ಬೆಲ್ಲವನ್ನ ಒಂದು ಬಾಣ್ಲೆಲಿ ಹಾಕಿ ಸ್ವಲ್ಪ ಅದು ಮೆಲ್ಟ್ ಆಗ್ತಾ ಇದ್ದ ಹಾಗೆ ಕಾಯಿಯನ್ನ ಹಾಕಿ ಕುದಿಸಿ ಸ್ವಲ್ಪ ಗಟ್ಟಿ ಅಂಶಕ್ಕೆ ಬಂದಾಗ ಅದನ್ನ ಆಫ್ ಮಾಡಿ. ಅಷ್ಟಕ್ಕೆ ನಿಮ್ಗೆ ಕಾಯಿ ಬೆಲ್ಲ ರೆಡಿ ಆಗತ್ತೆ. ಬೇಕಾದ್ರೆ ಅಲ್ಲಿ ಏಲಕ್ಕಿ ಕೂಡ ಸೇರ್ಸ್ಕೋಬಹುದು, ಏಲಕ್ಕಿ ಇಷ್ಟಪಡುವವರು. ನಾನು ಕೂಡ ಸ್ವಲ್ಪ ಏಲಕ್ಕಿ ಹಾಕೊಂಡಿದ್ದೆ, ಏಲಕ್ಕಿ ಕೂಡ ಸೇರ್ಸ್ಕೋಬಹುದು. ಅದನ್ನ ಹಾಕಿ ಇದ್ರ ಮಧ್ಯದಲ್ಲಿ ನೀವು ಆ ಕಾಯಿ ಬೆಲ್ಲನ ಹಾಕಿ ಮಡ್ಚಿದ್ರೆ ನಿಮ್ದು ಅರಿಶಿಣ ಎಲೆ ಕಡುಬು ಕೂಡ ರೆಡಿ ಆಗತ್ತೆ. ಈ ರೀತಿಯಾಗಿ ಮಾಡ್ಕೋಬಹುದು ನೋಡಿ, ತುಂಬಾ ಚೆನ್ನಾಗಿರತ್ತೆ. ಆ ಅರಿಶಿಣ ಎಲೆದು ಸ್ಮೆಲ್ ಅಂತೂ ಆ ಕಡುಬಿನ ಜೊತೆ ಹೋಗಿ ಸೇರ್ಕೊಂಡು ತಿನ್ನೋದಕ್ಕಂತೂ ತುಂಬಾ ಸಖತ್ತಾಗಿ ಇರತ್ತೆ ಅಂತಾನೆ ಹೇಳ್ಬೋದು.
ಯಾರೆಲ್ಲ ಈ ಕಡುಬನ್ನ ಟ್ರೈ ಮಾಡಿದ್ರ ಖಂಡಿತ ನನ್ಗೆ ಹೇಳಿ ಅಂತಾನು ಹೇಳ್ತೀನಿ. ಹಾಗೆ ಇದು ತುಂಬಾ ರುಚಿಯಾಗಿರುವಂತಹ ಒಂದು, ಕುಂದಾಪುರ ಕಡೆ ಎಲ್ಲ ಇದು ಜಾಸ್ತಿ ಮಾಡ್ತೀವಿ ನಾವು, ಬೆಂಗಳೂರ್ ಕಡೆ ಎಲ್ಲ ಸ್ವಲ್ಪ ಕಡಿಮೆ ಈ ತರ ಕಡುಬೆಲ್ಲ ಮಾಡೋದು. ತುಂಬಾ ಚೆನ್ನಾಗಿರತ್ತೆ, ಎಲ್ರು ಒಮ್ಮೆ ಟ್ರೈ ಮಾಡಿ ಅಂತಾನು ಕೂಡ ಹೇಳ್ತೀನಿ. ಹಾಗೆ ಎಲ್ಲದನ್ನ ಕೂಡ ನಾನು ರೆಡಿ ಮಾಡ್ಕೊಂಡೆ. ಮನೆಯವರೆಲ್ಲರೂ ಪಟ್ಪಟ ಅಂತ ಮಾಡ್ಕೊಟ್ರು, ಬೇಗ ಆಗೋಯ್ತು. ಸೊ ಇವಾಗ ಒಂದು ಅಟ್ಲಿ ಇಟ್ಕೊಂಡೆ. ಅಟ್ಲಲ್ಲಿ ಸ್ವಲ್ಪ ನೀರನ್ನ ಕಾಯೋದಕ್ಕೆ ಇಟ್ಕೊಂಡಿದ್ದೀನಿ. ನೀರ್ ಕಾಯ್ತಾ ಇದ್ದ ಹಾಗೆ ನಾನ್ ಆವಾಗ್ಲೇ ಎಲೆಯನ್ನೆಲ್ಲ ಕಟ್ ಮಾಡ್ಬೇಕಾದ್ರೆ ಸ್ವಲ್ಪ ಪೀಸ್ ಪೀಸ್ ಎಲ್ಲ ಉಳ್ಕೊಂಡಿತ್ತಲ್ವಾ, ಅದನ್ನು ಸಹ ಆ ಎಲೆನೂ ಸಹ ಈ ಅಟ್ಲು ಅಲ್ಲಿ ಹಾಕ್ಬಿಡ್ತೀನಿ. ಯಾಕಂದ್ರೆ ಇನ್ನೂ ಜಾಸ್ತಿ ಪರಿಮಳ ಸಿಕ್ಲಿ ಅಂತ. ನಂಗೆ ಈ ಪರಿಮಳ ತುಂಬಾ ಇಷ್ಟ ಆಗತ್ತೆ, ಹಾಗಾಗಿ ಹೀಗೆ ಮಾಡ್ಕೊಂಡೆ. ಕೆಲವ್ರು ಹಾಕಲ್ಲ, ಬಟ್ ನೀವು ಹಾಕೊಳ್ಳಿ, ಇನ್ನೂ ಪರಿಮಳ ಚೆನ್ನಾಗಿರತ್ತೆ. ಅದಾದ್ಮೇಲೆ ನೀವು ಮಾಡಿಟ್ಕೊಂಡಂತಹ ಅರಿಶಿಣ ಎಲೆದ ಕಡಬನ್ನ ಎಲ್ಲದನ್ನ ಇಡಿ. ಇಟ್ಟಾದ್ಮೇಲೆ ನೀವು ಏನಿಲ್ಲ ಅಂದ್ರೂ ಇದನ್ನ ಫಿಫ್ಟೀನ್ ಇಂದ ಟ್ವೆಂಟಿ ಮಿನಿಟ್ಸ್ ತನಕ ಬೇಯಿಸ್ಕೋಬೇಕು. ಇಷ್ಟಾಯ್ತು ನೋಡಿ, ಚೆನ್ನಾಗಿ ಒಂದ್ರ ಮೇಲೆ ಒಂದಿಟ್ಟು ಮುಚ್ಚಳವನ್ನ ಮುಚ್ಚಿ ನೀವು ಒಂದ್ ಇಪ್ಪತ್ ನಿಮಿಷ ಬೇ ಬೇಯಿಸ್ಕೊಳ್ಳಿ. ಚೆನ್ನಾಗಿ ಬೇಯಲಿ. ಬೆಂದಾದ್ಮೇಲೆ ಇದನ್ನ ನೀವು ಓಪನ್ ಮಾಡಿ ತೆಗೆದು ನೋಡ್ಬೋದು. ನೋಡಿ ಇವಾಗ ನೋಡಿ ರೆಡಿ ಆಗಿದೆ. ನಾನು ಒಂದು ಬಟ್ಲಲ್ಲಿ ತಗೊಂಡ್ ಬಂದೆ, ತುಂಬಾ ಬಿಸಿ ಬಿಸಿ ಇದೆ. ಇವಾಗ ಜಸ್ಟ್ ಅಷ್ಟ ಆಯ್ತು. ಸೊ ಹೊಗೆ ಹಾಗೇ ಬರ್ತಾ ಇದೆ, ಅಷ್ಟು ಬಿಸಿ ಇದೆ. ನೋಡ್ತಾ ಇದ್ದ ಹಾಗೇನೆ ನಮ್ಗೆ ಬಾಯಲ್ಲಿ ನೀರ್ ಬಂದ್ಬಿಡತ್ತೆ. ಇದು ಅಷ್ಟು ಇಷ್ಟ ಆಗತ್ತೆ ಈ ಕಡುಬಂತೂ, ತುಂಬಾ ಚೆನ್ನಾಗ್ ಬಂದಿದೆ. ಮಕ್ಳೆಲ್ಲರೂ ತುಂಬಾ ಇಷ್ಟಪಟ್ಟು ತಿಂತಾರೆ ಇದನ್ನ. ಆ ಇನ್ನೊಂದಂದ್ರೆ ಕಾಯಿ ಬೆಲ್ಲ ಇಷ್ಟ ಪಡದೆ ಇರುವವರು ಬರೀದೆ ಹೀಗೇನೆ ಮಾಡ್ಕೋಬಹುದು. ನಾನು ಇದು ಇದಕ್ಕೆ ನೋಡಿ ಕಾಯಿ ಬೆಲ್ಲ ಏನು ಹಾಕಿಲ್ಲ, ಸುಮ್ನೆ ಹಾಗೇನೆ ಮಾಡ್ಕೊಂಡೆ. ಹಾಗೆ ಮಾಡಿದ್ರೆ ರುಚಿ ಇರತ್ತೆ ಕೇಂದ್ರೆ ಖಂಡಿತ ರುಚಿ ಇರತ್ತೆ, ತುಂಬಾ ಚೆನ್ನಾಗಿರತ್ತೆ. ಹಾಗೇನೆ ನೀವು ಬರೀದೇನೆ ತಿನ್ಕೋಬಹುದು ಹಾಗೆ ಮಾಡಿದ್ರು ಕೂಡ, ಯಾಕಂದ್ರೆ ಕಾಯಿ ಎಲ್ಲ ಸೇರ್ಸಿರ್ತೀವಲ್ವಾ, ತುಂಬಾ ರುಚಿ ಬಂದಿರತ್ತೆ. ಇನ್ನೊಂದು ಕಾಯಿ ಬೆಲ್ಲ ಇಷ್ಟಪಡುವವರು ನೋಡಿ, ಕಾಯಿ ಬೆಲ್ಲವನ್ನ ಮಧ್ಯದಲ್ಲಿ ಹಾಕಿಯೂ ಕೂಡ ಮಾಡ್ತೀವಲ್ಲ, ಅದಕ್ಕೆ ನಾವು ಅರ್ಶಿಣ ಕಡ್ಬ ಅಂತ ಹೇಳೋದು. ಕೆಲವರು ಕಾಯಿ ಬೆಲ್ಲ ತಿಂದೇ ಇರೋರು ಕೂಡ ಆ ತರ ಮಾಡ್ಕೊಳ್ಳಿ ಅಂತ ಒಂದು ಆಪ್ಷನ್ ಕೊಟ್ಟಿದೆ ಹೇಳಿದ್ದು ಅಷ್ಟೇನೆ. ಬಟ್ ನಾನ್ ಮಾಡಿರೋದು ಆಲ್ಮೋಸ್ಟ್ ಎಲ್ಲ ಕಾಯಿ ಬೆಲ್ಲ ಹಾಕಿನೇ, ಇಲ್ಲ ಒಂದೇ ಎರಡು ಅಷ್ಟೇ ಕಾಯಿ ಬೆಲ್ಲ ಹಾಕ್ದೆ ಹಾಗೆ ಮಾಡ್ಕೊಂಡೆ. ಬಟ್ ತುಂಬಾ ಬಿಸಿ ಇದೆ ಇದು, ತೆಗಿಯಕ್ಕಾಗ್ತಿಲ್ಲ, ತುಂಬಾ ಬಿಸಿ ಇದೆ. ಇವಾಗ ನೋಡಿ ಇದಕ್ಕೆ ನಾನು ಕಾಯಿ ಬೆಲ್ಲವನ್ನ ಸೇರ್ಸ್ಕೊಂಡಿದ್ದೆ. ನೋಡಿ ಯಾವ ತರ ಬಂದಿದೆ ಅಂತ, ತುಂಬಾ ಚೆನ್ನಾಗ್ ಬರತ್ತೆ, ತುಂಬಾ ರುಚಿಯಾಗಿರತ್ತೆ, ಟೇಸ್ಟ್ ಕೂಡ ಸೂಪರ್ ಆಗಿರತ್ತೆ. ಒಮ್ಮೆ ಟ್ರೈ ಮಾಡಿ. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ದಲ್ಲಿ ಪ್ಲೀಸ್ ಹಾಗೆ ಒಂದು ಲೈಕ್ ಮಾಡೋದನ್ನ ಮಾತ್ರ ಮರಿಬೇಡಿ. ಲೈಕ್ ಮಾಡಿ, ಚಾನಲ್ ಸಬ್ಸ್ಕ್ರೈಬ್ ಕೂಡ ಮಾಡ್ಕೊಳ್ಳಿ. ಇನ್ನಷ್ಟು ಎಲ್ಲಾ ತರದ ವಿಡಿಯೋಗಾಗಿ ಪಕ್ಕದಲ್ಲಿರುವ ಬೆಲ್ಲೈಕನ್ ಪ್ರೆಸ್ ಮಾಡಿ ಆಲ್ ಅಂತ ಕ್ಲಿಕ್ ಮಾಡಿದ್ರೆ ನಾನು ಹಾಕುವ ಎಲ್ಲಾ ವಿಡಿಯೋ ಸಹ ಸಿಗತ್ತೆ. ಧನ್ಯವಾದ.